ನಮಸ್ತೆ ವೀಕ್ಷಕರೇ, nithya dhwaniಯ ಮತ್ತೊಂದು ವಿಶೇಷವಾದಂತಹ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಭಾರತದ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ವಲಯದಲ್ಲಿ ಕಳೆದ ಶತಮಾನದಿಂದಲೂ ತನ್ನದೇ ಆದ ಛಾಪು ಮೂಡಿಸಿರುವ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಂದರೆ ಆರ್ ಎಸ್ ಎಸ್ ನೂರು ವರ್ಷಗಳ ತನ್ನ ಸಾರ್ಥಕ ಪಯಣವನ್ನು ಪೂರೈಸುತ್ತಿದೆ. ನಿಷೇಧಗಳು, ಟೀಕೆಗಳು, ಅಪವಾದಗಳು ಹೊರತಾಗಿಯೂ ದೇಶದ ಮೂಲೆ ಮೂಲೆಗೂ ತನ್ನ ಬೇರುಗಳನ್ನು ಚಾಚಿ ಹೆಮ್ಮರವಾಗಿ ಬೆಳೆದಿರುವ ಈ ಸಂಘಟನೆ ಇದೀಗ ಕರ್ನಾಟಕದಲ್ಲಿ ಮತ್ತೊಂದು ಚರ್ಚೆಯ ಕೇಂದ್ರ ಬಿಂದುವಾಗಿದೆ. ವೀಕ್ಷಕರೇ, ರಾಜ್ಯ ಕಾಂಗ್ರೆಸ್ ಸರ್ಕಾರ ಸಾರ್ವಜನಿಕ ಮತ್ತು ಸರ್ಕಾರಿ ಸ್ಥಳಗಳಲ್ಲಿ ಆರ್ಎಸ್ಎಸ್ ಚಟುವಟಿಕೆಗಳಿಗೆ ನಿರ್ಬಂಧ ಹೇರುವ ಕುರಿತು ಗಂಭೀರ ಚಿಂತನೆ ನಡೆಸಿದೆ ಎಂದು ಹೇಳಲಾಗ್ತಾ ಇದೆ. ಆದರೆ ಇತಿಹಾಸದುದ್ದಕ್ಕೂ ಇಂತಹ ಸಾಲು ಸಾಲು ಸವಾಲುಗಳನ್ನು ಎದುರಿಸಿ ಗಟ್ಟಿಯಾಗಿ ನಿಂತಿರುವ ಆರ್ಎಸ್ಎಸ್ ಈ ಹೊಸ ಸವಾಲನ್ನ ಹೇಗೆ ಎದುರಿಸಲಿದೆ? ನೂರು ವರ್ಷಗಳ ತನಕ ಯಾರಿಂದಲೂ ಏನೂ ಮಾಡಲು ಸಾಧ್ಯವಾಗದ ಈ ಸಂಘಟನೆಯ ವಿರುದ್ಧ ರಾಜ್ಯ ಸರ್ಕಾರದ ಪ್ರಸ್ತಾವನೆಯಲ್ಲಿ ಅಂಥದ್ದೇನಿದೆ? ಇದಕ್ಕೆ ಆರ್ಎಸ್ಎಸ್ ಬೆಂಬಲಿಗರ ಪ್ರತಿಕ್ರಿಯೆ ಏನು? ಬನ್ನಿ, ಈ ಐತಿಹಾಸಿಕ ಪ್ರಸ್ತುತ ವಿವಾದದ ಸಂಪೂರ್ಣ ಚಿತ್ರಣವನ್ನ ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. nithya dhwaniಯ ಮಾಹಿತಿಗಳು ಹಾಗೂ ವಿಡಿಯೋಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದನ್ನು ಮರೆಯಬೇಡಿ. ವೀಕ್ಷಕರೇ, ನೂರು ವರ್ಷಗಳ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸಂಘರ್ಷ ಮತ್ತು ಬೆಳವಣಿಗೆಯ ಪಯಣವನ್ನ ನಾವು ನೋಡೋದಾದ್ರೆ, ಮೊದಲು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ನೂರು ವರ್ಷಗಳ ಪಯಣವನ್ನ ಸಂಪೂರ್ಣವಾಗಿ ನೋಡೋಣ. ಸಾವಿರದ ಒಂಬೈನೂರ ಇಪ್ಪತ್ತ ಐದರಲ್ಲಿ ಡಾಕ್ಟರ್ ಕೇಶವ ಬಲಿರಾಮ್ ಹೆಡ್ಗೇವಾರ್ ಅವರಿಂದ ಸ್ಥಾಪಿತವಾದ ಆರ್ಎಸ್ಎಸ್ ವ್ಯಕ್ತಿ ನಿರ್ಮಾಣದಿಂದ ರಾಷ್ಟ್ರ ನಿರ್ಮಾಣ ಎಂಬ ಧ್ಯೇಯದೊಂದಿಗೆ ಕಾರ್ಯನಿರ್ವಹಿಸುತ್ತಿದೆ. ಸ್ವತಂತ್ರ ಪೂರ್ವದಿಂದಲೂ ದೇಶಭಕ್ತಿಯ ಪಾಠ, ಶಿಸ್ತುಬದ್ಧ ಜೀವನ ಮತ್ತು ಸಾಮಾಜಿಕ ಸೇವೆಯ ಕಾರ್ಯಗಳ ಮೂಲಕ ಲಕ್ಷಾಂತರ ಸ್ವಯಂ ಸೇವಕರನ್ನ ಸಿದ್ಧಪಡಿಸಿದೆ ಆರ್ಎಸ್ಎಸ್. ವೀಕ್ಷಕರೇ, ಸಂಘದ ಈ ನೂರು ವರ್ಷಗಳ ಇತಿಹಾಸದಲ್ಲಿ ಕೇವಲ ಬೆಳವಣಿಗೆ ಮಾತ್ರವಲ್ಲ, ಅಸಂಖ್ಯಾತ ಸವಾಲುಗಳು ಎದುರಾಗಿವೆ. ರಾಜಕೀಯ ವಿರೋಧಗಳು, ಅಪಪ್ರಚಾರ ಮತ್ತು ಮೂರು ಬಾರಿ ನಿಷೇಧದಂತಹ ಕಠಿಣ ಸನ್ನಿವೇಶಗಳನ್ನು ಎದುರಿಸಿಯೂ ಆರ್ಎಸ್ಎಸ್ ಮತ್ತಷ್ಟು ಗಟ್ಟಿಯಾಗಿ ಹೆಮ್ಮರವಾಗಿ ಬೆಳೆದು ನಿಂತಿದೆ. ಯಾವುದೇ ಸರ್ಕಾರವಾಗಲಿ, ವಿರೋಧ ಪಕ್ಷವಾಗಲಿ ನೂರು ವರ್ಷಗಳ ತನಕ ಈ ಸಂಘಟನೆಯನ್ನ ಸಂಪೂರ್ಣವಾಗಿ ನಿಗ್ರಹಿಸಲು ಸಾಧ್ಯವಾಗಿಲ್ಲ. ಅದರ ತಾತ್ವಿಕ ಶಕ್ತಿ ಮತ್ತು ಸ್ವಯಂ ಸೇವಕರ ಸಮರ್ಪಣಾ ಭಾವವೇ ಇದಕ್ಕೆ ಕಾರಣ ಎಂದು ಸಂಘ ಪರಿವಾರದವರು ಹೇಳುತ್ತಾರೆ. ವೀಕ್ಷಕರೇ, ಇಂತಹ ಸುದೀರ್ಘ ಇತಿಹಾಸ ಹೊಂದಿರುವ ಆರ್ಎಸ್ಎಸ್ ಇದೀಗ ಕರ್ನಾಟಕದಲ್ಲಿ ಮತ್ತೊಂದು ರಾಜಕೀಯ ಬಿರುಗಾಳಿಯ ಕೇಂದ್ರ ಬಿಂದುವಾಗಿದೆ. ರಾಜ್ಯ ಕಾಂಗ್ರೆಸ್ ಸರ್ಕಾರ ಆರ್ಎಸ್ಎಸ್ ಚಟುವಟಿಕೆಗಳಿಗೆ ನಿರ್ಬಂಧ ವಿಧಿಸುವ ಬಗ್ಗೆ ಚಿಂತನೆ ನಡೆಸಿದೆ. ಕಾನೂನಾತ್ಮಕವಾಗಿ ಸಂಘಟನೆಯನ್ನ ನಿಷೇಧಿಸುವುದು ಕಷ್ಟ ಎಂದು ಅರಿತಿರುವ ಕಾರಣ ಅದರ ಚಟುವಟಿಕೆಗಳನ್ನು ಸಾರ್ವಜನಿಕ ಮತ್ತು ಸರ್ಕಾರಿ ಸ್ಥಳಗಳಿಂದ ದೂರವಿಡಲು ಪ್ರಸ್ತಾವನೆ ಸಲ್ಲಿಸಲಾಗಿದೆ. ವೀಕ್ಷಕರೇ, ಈ ಪ್ರಸ್ತಾವನೆಯ ನೇತೃತ್ವ ವಹಿಸಿರುವ ಪ್ರಮುಖ ನಾಯಕರಾದ ಸಚಿವ ಪ್ರಿಯಾಂಕ್ ಖರ್ಗೆ ಮತ್ತು ಎಂಎಲ್ಸಿ ಬಿಕೆ ಹರಿಪ್ರಸಾದ್ ಅವರ ವಾದಗಳನ್ನು ನೋಡೋದಾದ್ರೆ, ವೀಕ್ಷಕರೇ, ಮೊದಲನೆಯದಾಗಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಆರ್ಎಸ್ಎಸ್ ಚಟುವಟಿಕೆಗಳನ್ನು ಸಂವಿಧಾನದ ಆಶಯಗಳಿಗೆ ವಿರುದ್ಧ ಎಂದು ಬಣ್ಣಿಸಿದ್ದಾರೆ. ಅವರ ಪ್ರಮುಖ ಆರೋಪಗಳನ್ನು ನೋಡುವುದಾದರೆ, ಸರಕಾರಿ ಮತ್ತು ಅನುದಾನಿತ ಶಾಲೆಗಳು ಹಾಗೂ ಸಾರ್ವಜನಿಕ ಮೈದಾನಗಳಲ್ಲಿ ಶಾಖೆಗಳನ್ನು ನಡೆಸಿ ಘೋಷಣೆಗಳನ್ನು ಕೂಗುತ್ತಾ ಮಕ್ಕಳು ಮತ್ತು ಯುವಕರ ಮನಸ್ಸಿನಲ್ಲಿ ಭಾರತದ ಏಕತೆ ಮತ್ತು ಸಂವಿಧಾನದ ಆಶಯಗಳ ವಿರುದ್ಧ ನಕಾರಾತ್ಮಕ ಆಲೋಚನೆಗಳನ್ನು ತುಂಬಲಾಗುತ್ತಿದೆ ಎಂದು. ವೀಕ್ಷಕರಿನ್ನು ಕಾಂಗ್ರೆಸ್ನ ಹಿರಿಯ ನಾಯಕ ಬಿ ಕೆ ಹರಿಪ್ರಸಾದ್ ಅವರ ವಾದಗಳು ಇನ್ನಷ್ಟು ಖಾರವಾಗಿದೆ. ಭಾರತದ ತಾಲಿಬಾನ್ಗಳು, ಆರ್ಎಸ್ಎಸ್ ಅನ್ನು ಭಾರತದ ತಾಲಿಬಾನ್ಗಳು ಎಂದು ಕರೆದಿದ್ದಾರೆ. ಇನ್ನು ನೋಂದಾವಣೆಯಾಗದ ಸಂಘಟನೆ, ಆರ್ಎಸ್ಎಸ್ ಒಂದು ನೋಂದಾಯಿತ ಸಂಘಟನೆಯಲ್ಲ, ನೋಂದಾವಣೆ ಆಗಿದ್ದರೆ ದಾಖಲೆ ತೋರಿಸಲಿ ಎಂದು ಅವರು ಸವಾಲು ಹಾಕಿದ್ದಾರೆ. ಇನ್ನು ನೋಂದಾವಣೆ ಇಲ್ಲದೆ ಇಷ್ಟು ವರ್ಷಗಳಿಂದ ಸರಕಾರಿ ಜಾಗಗಳನ್ನು ಬಳಸುತ್ತಿದ್ದಾರೆ ಎಂದು ಅವರು ಆರೋಪಿಸಿದ್ದಾರೆ. ಇನ್ನು ಪೊಲೀಸ್ ಅನುಮತಿ ಪ್ರಶ್ನೆ, ಪ್ಯಾಲೆಸ್ಟೈನ್ ಪರ ಪ್ರತಿಭಟನೆ ಮಾಡಿದರೆ ತಕ್ಷಣ ಬಂಧನವಾಗುತ್ತದೆ. ಆದರೆ ಆರ್ಎಸ್ಎಸ್ ಶಾಖೆಗಳಿಗೆ ಸರಕಾರಿ ಮೈದಾನಗಳಲ್ಲಿ ಪೊಲೀಸರು ಅನುಮತಿ ನೀಡುತ್ತಾರೆ, ಇದು ಏಕೆ ಎಂದು ಅವರು ಪ್ರಶ್ನೆ ಮಾಡಿದ್ದಾರೆ. ಹಾಗೆಯೇ ತಮಿಳುನಾಡಿನಲ್ಲಿ ಶಾಲಾ ಕಾಲೇಜುಗಳಲ್ಲಿ ಕಾರ್ಯಕ್ರಮ ನಡೆಸಲು ಹೋದ ಆರ್ಎಸ್ಎಸ್ ಸದಸ್ಯರ ಮೇಲೆ ಸರ್ಕಾರ ಕ್ರಮ ಕೈಗೊಂಡಿದೆ. ಅವರನ್ನ ಬಂಧಿಸಿ ಕೇಸ್ ದಾಖಲಿಸಿದೆ. ಇದೇ ರೀತಿಯ ಕ್ರಮವನ್ನ ಕರ್ನಾಟಕದಲ್ಲಿಯೂ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದ್ದಾರೆ. ವೀಕ್ಷಕರೇ, ಈ ವಿಷಯ ಈಗ ಸಾಮಾಜಿಕ ಜಾಲತಾಣಗಳಲ್ಲಿಯೂ ದೊಡ್ಡ ಚರ್ಚೆಗೆ ಕಾರಣವಾಗಿದೆ. ಸರ್ಕಾರದ ಈ ನಡೆ ಸರಿ ಎಂದು ಕೆಲವರು ಬೆಂಬಲಿಸಿದರೆ, ಮತ್ತಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಇದು ರಾಜಕೀಯ ದ್ವೇಷದ ಪರಾಕಾಷ್ಠೆ ಮತ್ತು ಆರ್ಎಸ್ಎಸ್ನ ರಾಷ್ಟ್ರ ನಿರ್ಮಾಣದ ಕಾರ್ಯಕ್ಕೆ ಅಡ್ಡಿ ಎಂದು ಹಲವರು ಟೀಕಿಸುತ್ತಿದ್ದಾರೆ. ವೀಕ್ಷಕರೇ, ಇನ್ನು ಸಹಜವಾಗಿ ಈ ಪ್ರಸ್ತಾವನೆಗೆ ಆರ್ಎಸ್ಎಸ್ ಮತ್ತು ಬಿಜೆಪಿ ವಲಯದಿಂದ ತೀವ್ರ ವಿರೋಧ ವ್ಯಕ್ತವಾಗಿದೆ. ನಿಷೇಧಗಳು, ಅಪವಾದಗಳು, ವಿರೋಧಗಳ ನಡುವೆಯೂ ನೂರು ವರ್ಷಗಳಿಂದ ಬೆಳೆದು ನಿಂತಿರುವ ಸಂಘಟನೆ ಈ ಪ್ರಸ್ತುತ ಸವಾಲನ್ನ ಹೇಗೆ ನೋಡುತ್ತಿದೆ ಅನ್ನೋದನ್ನ ನಾವು ನೋಡಬೇಕಾಗಿದೆ. ವೀಕ್ಷಕರೇ, ಇನ್ನು ಬಿಜೆಪಿ ನಾಯಕರ ಸಮರ್ಥನೆಗಳು ಮತ್ತು ವಾದಗಳನ್ನ ನಾವು ನೋಡೋದಾದ್ರೆ, ನೋಂದಾವಣೆ ಕುರಿತು ಸ್ಪಷ್ಟನೆ. ಆರ್ಎಸ್ಎಸ್ ಒಂದು ನೋಂದಾಯಿತ ಸಂಘಟನೆ. ಸೊಸೈಟಿಗಳ ನೋಂದಾವಣೆ ಕಾಯ್ದೆಯಡಿ ಇದನ್ನ ನೋಂದಾಯಿಸಲಾಗಿದೆ. ಈ ಬಗ್ಗೆ ದಾಖಲೆಗಳು ಲಭ್ಯವಿದೆ. ಕಾಂಗ್ರೆಸ್ ನಾಯಕರು ವಾಸ್ತವಾಂಶ ತಿಳಿಯದೆ ಆರೋಪ ಮಾಡುತ್ತಿದ್ದಾರೆ ಎಂದು ಹೇಳಿದ್ದಾರೆ. ಹಾಗೆ ರಾಜಕೀಯ ಪ್ರೇರಿತ ಕ್ರಮ, ಇದು ಸಂಪೂರ್ಣವಾಗಿ ರಾಜಕೀಯ ದ್ವೇಷದಿಂದ ಮಾಡಿದ ಕ್ರಮ. ಇದು ಸಂಪೂರ್ಣವಾಗಿ ರಾಜಕೀಯ ದ್ವೇಷದಿಂದ ಕೂಡಿದ ಕ್ರಮ. ತಮ್ಮ ಮತ ಬ್ಯಾಂಕ್ ಭದ್ರಪಡಿಸಿಕೊಳ್ಳಲು ಮತ್ತು ಹಿಂದೂ ಸಂಘಟನೆಗಳನ್ನು ದುರ್ಬಲಗೊಳಿಸಲು ಕಾಂಗ್ರೆಸ್ ಸರ್ಕಾರ ಈ ರೀತಿ ಪ್ರಯತ್ನವನ್ನ ಮಾಡುತ್ತಿದೆ ಎಂದು ಅವರು ಹೇಳಿದ್ದಾರೆ. ವೀಕ್ಷಕರೇ, ಹಾಗೆ ಆರ್ಎಸ್ಎಸ್ ಶಾಖೆಗಳಲ್ಲಿ ಮಕ್ಕಳಿಗೂ ಯುವಕರಿಗೂ ದೇಶಭಕ್ತಿ, ಶಿಸ್ತು, ಸಂಸ್ಕೃತಿ ಮತ್ತು ಸೇವಾ ಮನೋಭಾವವನ್ನ ಕಲಿಸಲಾಗುತ್ತದೆ. ಇದು ಯಾವುದೇ ಜಾತಿ, ಧರ್ಮ ಅಥವಾ ಸಮುದಾಯದ ವಿರುದ್ಧದ ಚಟುವಟಿಕೆಯಲ್ಲ, ಬದಲಿಗೆ ರಾಷ್ಟ್ರ ನಿರ್ಮಾಣಕ್ಕೆ ಪೂರಕವಾದ ಕಾರ್ಯಕ್ರಮಗಳು ಎಂದು ಹೇಳುತ್ತಿದ್ದಾರೆ. ಹಾಗೆ ಸಂವಿಧಾನವು ಯಾವುದೇ ನಾಗರಿಕನಿಗೆ ಸಂಘಟನೆಗಳನ್ನು ಕಟ್ಟಲು ಮತ್ತು ಶಾಂತಿಯುತವಾಗಿ ಸಭೆ ಸೇರಲು ಅವಕಾಶ ನೀಡಿದೆ. ಈ ಪ್ರಸ್ತಾವನೆ ಒಂದು ವೇಳೆ ಜಾರಿಗೆ ಬಂದರೆ ಅದು ನಾಗರಿಕ ಮೂಲಭೂತ ಹಕ್ಕುಗಳ ಉಲ್ಲಂಘನೆ ಆಗುತ್ತದೆ ಎಂದು ವಾದ ನಡೀತಾ ಇದೆ. ಈ ಹಿಂದೆ ಮಹಾತ್ಮ ಗಾಂಧೀಜಿ ಹತ್ಯೆ, ತುರ್ತು ಪರಿಸ್ಥಿತಿ, ಬಾಬರಿ ಮಸೀದಿ ಧ್ವಂಸದಂತಹ ಪ್ರಮುಖ ಘಟನೆಗಳ ನಂತರ RSS ಅನ್ನ ಮೂರು ಬಾರಿ ನಿಷೇಧಿಸಲಾಗಿತ್ತು. ಆದರೆ ಪ್ರತಿ ಬಾರಿಯೂ ಸಂಘಟನೆ ಕಾನೂನು ಹೋರಾಟ ಮಾಡಿ ನಿಷೇಧವನ್ನ ತೆರವುಗೊಳಿಸಿ ಮತ್ತಷ್ಟು ಬಲವಾಗಿ ಹೊರಹೊಮ್ಮಿದೆ. ನೂರು ವರ್ಷಗಳ ತನಕ ಯಾರಿಂದಲೂ ಏನೂ ಮಾಡಲು ಸಾಧ್ಯವಾಗಲಿಲ್ಲ. ಎಷ್ಟೇ ನಿಷೇಧಗಳು ಮತ್ತು ಅಪವಾದಗಳು ಹೊತ್ತರೂ RSS ಹೆಮ್ಮರವಾಗಿ ಬೆಳೆಯುತ್ತಲೇ ಇದೆ. ಪ್ರಸ್ತುತ ಕಾಂಗ್ರೆಸ್ ಸರ್ಕಾರದ ಈ ನಡೆ ಕೂಡ ಅದೇ ಹಾದಿಯನ್ನ ಹಿಡಿಯುತ್ತದೆ ಎಂದು RSS ಬೆಂಬಲಿಗರು ಹಾಗೂ ಬಿಜೆಪಿ ನಾಯಕರು ಸವಾಲು ಹಾಕಿದ್ದಾರೆ. ವೀಕ್ಷಕರೇ, ಹಾಗಾದರೆ ಅಂತಿಮವಾಗಿ ಏನಾಗಬಹುದು? ನೂರು ವರ್ಷಗಳ ಇತಿಹಾಸ ಇರುವ ಇಂತಹ ಹಲವು ಸವಾಲುಗಳನ್ನು ಎದುರಿಸಿರುವ RSS ವಿರುದ್ಧ ರಾಜ್ಯ ಸರ್ಕಾರ ನಿಜವಾಗಿಯೂ ನಿರ್ಬಂಧ ಹೇರಲು ಯಶಸ್ವಿ ಆಗಲಿದೆಯಾ? ಒಂದು ಕಡೆ ಸಂವಿಧಾನದ ಆಶಯ, ಮಕ್ಕಳ ಮನಸ್ಸಿನ ಮೇಲೆ ಆಗುವ ಪರಿಣಾಮ, ಕಾನೂನು ಸುವ್ಯವಸ್ಥೆ ಮತ್ತು ನೋಂದಾವಣೆ ರಹಿತ ಚಟುವಟಿಕೆಯ ವಾದ. ಮತ್ತೊಂದು ಕಡೆ ಸಂಘಟನಾ ಸ್ವಾತಂತ್ರ್ಯ, ರಾಜಕೀಯ ದ್ವೇಷದ ಆರೋಪ, ರಾಷ್ಟ್ರಭಕ್ತಿ, ದೇಶ ಸೇವೆ ಮತ್ತು ಐತಿಹಾಸಿಕ ವಿಜಯದ ಸಮರ್ಥನೆ. ಈ ಪ್ರಸ್ತಾವನೆ ಒಂದು ವೇಳೆ ಜಾರಿಗೆ ಬಂದರೆ ಅದು ದೊಡ್ಡ ಕಾನೂನಾತ್ಮಕ ಮತ್ತು ರಾಜಕೀಯ ಸಂಘರ್ಷಕ್ಕೆ ಕಾರಣವಾಗುವುದಂತೂ ಖಚಿತ. ಬಿಜೆಪಿ ಮತ್ತು ಹಿಂದೂ ಸಂಘಟನೆಗಳು ಇದನ್ನ ಬೀದಿಗಿಳಿದು ವಿರೋಧಿಸಬಹುದು ಮತ್ತು ನ್ಯಾಯಾಲಯದಲ್ಲಿ ಇದನ್ನ ಪ್ರಶ್ನಿಸಲಾಗುತ್ತದೆ. ಇತಿಹಾಸದುದ್ದಕ್ಕೂ RSS ಅನ್ನ ನಿಗ್ರಹಿಸುವ ಪ್ರಯತ್ನಗಳು ವಿಫಲವಾಗಿರುವುದನ್ನ ನಾವು ನೋಡಿದ್ದೇವೆ, ನೀವು ಕೂಡ ನೋಡಿದ್ದೀರಾ. ಒಟ್ಟಿನಲ್ಲಿ ಈ ವಿವಾದ ಕರ್ನಾಟಕದ ರಾಜಕೀಯದಲ್ಲಿ ಮತ್ತೊಂದು ದೊಡ್ಡ ಬಿರುಗಾಳಿ ಎಬ್ಬಿಸಿದೆ. ನೂರು ವರ್ಷಗಳ ಇತಿಹಾಸ ಇರುವ RSS ತನ್ನ ಮೇಲೆ ಬಂದಿರುವ ಈ ಹೊಸ ಸವಾಲನ್ನ ಹೇಗೆ ಎದುರಿಸಲಿದೆ? ರಾಜ್ಯ ಸರ್ಕಾರ ಯಾವ ನಿರ್ಧಾರ ತೆಗೆದುಕೊಳ್ಳುತ್ತಿದೆ ಮತ್ತು ಅದರ ಪರಿಣಾಮಗಳು ಏನಾಗುತ್ತದೆ ಎಂಬುದನ್ನು ಕಾದು ನೋಡಬೇಕಾಗಿದೆ. ವೀಕ್ಷಕರೇ, ಈ ಸಂಪೂರ್ಣ ವಿವಾದ ಮತ್ತು ನಿಮ್ಮ ಅಭಿಪ್ರಾಯವನ್ನ ನೂರು ವರ್ಷಗಳ ಇತಿಹಾಸ ಇರುವ RSS ಸಂಘಟನೆ ವಿರುದ್ಧದ ಈ ಕ್ರಮ ಸರಿ ಎನ್ನುತ್ತೀರಾ ಅಥವಾ ಇದು ಅನಗತ್ಯವಾದ ರಾಜಕೀಯ ಪ್ರೇರಿತ ನಡೆ ಎಂದು ಭಾವಿಸುತ್ತೀರಾ? ನಿಮ್ಮ ಅನಿಸಿಕೆಗಳನ್ನ ಕೆಳಗೆ ಕಮೆಂಟ್ ಬಾಕ್ಸ್ನಲ್ಲಿ ಖಂಡಿತವಾಗಿಯೂ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿ. ಜೈ ಹಿಂದ್.